ಕುಡ್ಲಡ್ ಮೀನ್ದ ಅಬ್ಬರ ಅಂತೂ ತಪ್ಪೆರ್ನೇ ಇಜ್ಜಿ ಅತೆ. ನಮಸ್ಕಾರ ಮಾತೆರೆಗ್ಲೆ, ಎಂಕ್ಲಿನ ನಿಕ್ಲೆಗಾದ್ ಕುಡ್ಲದ ಬಿಸಿಯೆಸ್ಟ್ ಸ್ಪಾಟ್ ದಕ್ಕೆಗ್ ಬೈದ. ಮೂಲು ಒಂಜಿ ವೇಳೆ ನಿಕ್ಲೆಗ್ ಉಲಾಯ್ಡ್ ಪಾರ್ಕ್ ಮಲ್ಪೆರೆ ಇತ್ತಂಡ ಮೂಲು ಅಟ್ ಪ್ರೆಸೆಂಟ್ 10 ರುಪೀಸ್ ಚಾರ್ಜ್ ಮಲ್ತೊಂದುಲ್ಲೆರ್. ಬಟ್ ಉಲಾಯ್ ಪೋಯ್ಸಾತಿಗೆ ಎಂಕ್ಲೆಗ್ ಒಂಜೊಂಜಿ ವಿಷಯ ಗೊತ್ತಾಂಡೆ, ಲೈಕ್ ಮೀನ್ ಎಂಚ ಪ್ರಾಸೆಸ್ ಆಪುಂಡು, ಮೀನ್ ಎಂಚ ಪತ್ತುವೆರ್, ಮೀನ್ ಎಂಚ ಆಕ್ಷನ್ ಮಲ್ಪುವೆರ್, ಮೀನ್ ಎಂಚ ಮಾರುವೆರ್, ಅಂಚೆನೆ ಮೀನ್ ಎಂಚ ಕಟ್ ಮಲ್ಪುವೆರ್, ಬೊಕ ಪಿದಯವ್ರಿಗ್ ಮೀನ್ ಓ ರೀತಿಡ್ ಎಕ್ಸ್ಪೋರ್ಟ್ ಮಲ್ಪುವೆರ್ ಪಂದ್ ನಿಕ್ಲೆ ಪ್ರತಿಯೊಂಜಿ ವಿಷಯ ಎಲ್ಲ ಪಿನ್ ಟು ಪಿನ್ ಗೊತ್ತಾವೊಂದು ಬತ್ತುಂಡು. ಬಟ್ ನಿಕ್ಲೆಗ್ಲ ಒಂದು ವಿಷಯ ಗೊತ್ತಾವಡ್ ಪಂದ್ ಇತ್ತುಂಡ ಈ ವಿಡಿಯೋ ಫುಲ್ ತೂಲೆ, ಇಷ್ಟಾಂಡ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ ಆ್ಯಂಡ್ ಸಬ್ಸ್ಕ್ರೈಬ್ ಮಲ್ಪೆರೆ ಮದಪಡೆ.
ನಮ್ಮ ಇನಿ ಪುಲ್ಯ ಕಾಂಡಿಲಕ್ಕೊಂದು ಕುಡ್ಲದ ದಕ್ಕೆಗೆ ಬೈದ. ನನ್ನ ದೋಸ್ತಿ ರೋಜರ್ಲ ಬೈದೆ. ಮೇ ಮಂತ್ ಎಂಡ್ ಐನಿರ್ದ ಹತ್ರ. ಸೊ ನೆಕ್ಸ್ಟ್ ಮಂತ್ ಮೂಲು ದಕ್ಕೆಡ್ ಬೋಟ್ ಪೂರ ಪೋಪು ಜತ. ಮಾರ್ಕೆಟ್ ಓಪನ್ ಉಪ್ಪುಂಡು ದಾಯೆ ಪಂಡ ಮದ್ರಾಸ್ರ್ದು ಪೂರ ಮೀನ್ ಬರ್ಪುಂಡು ಇಡೆ ಗತ. ಮದ್ರಾಸ್ರ್ದು ಬೊಕ್ಕ ಪಿದೈರ್ದು ಪೂರ ಮೀನ್ ಬರ್ಪುಂಡು, ಮಾರ್ಕೆಟ್ ಓಪನ್ ಉಪ್ಪುಂಡು. ಆಂಡ ಬೋಟ್ ಪೂರ ಪೋಪುಜಿ. ಓಕೆ, ನಿಕ್ಲೆ ತೂವಲಿ ಒಂಜಿ ಇಡೀ ಟ್ರಕ್ ಮದಿಮಾಲು ಮೀನುಂಡು. ಏ ಏ ಏ ಇಡೀ ಟ್ರಕ್ ಮದಿಮಾಲ್ ಮೀನ್ ಎಕ್ಸ್ಪೋರ್ಟ್ ಒಂದು ಬಂಡೇರತ. ಅವು ಯಾರು ಪಂಡೇರು ಅವು ಮದಿಮಾಲು ಮೀನ್ದ ಪೊಡಿಯಾದ್ ಪಿದೈವ್ರಿಗೆ ಎಕ್ಸ್ಪೋರ್ಟ್ ಆಪುನಿಗೆ ಇನ್ ಸಮ್ ಫಾರ್ಮ್ ಅವು ಎಕ್ಸ್ಪೋರ್ಟ್ ಮಲ್ಪೆರತ. ಪಂಡ ಈ ಮಂತ್ ಲಾಸ್ಟ್ ಅತೆ, ನೆಕ್ಸ್ಟ್ ಇರ್ದು ಆಯ್ತು ಬೊಕ್ಕ.
31st. ಐಟ್ ಬೊಕ್ಕ ಒಂಜಿ 5 ಡೇಸ್ ಮುಟ್ಟ ಸೇಲ್ ಮಲ್ಪರ ಫಿಶ್.
ಹಾ ಹಾ
ಐಟ್ ಬೊಕ್ಕ ಆಗಸ್ಟ್ ಫಸ್ಟ್ ನಿಜ ಆಗಸ್ಟ್ ಫಸ್ಟ್ ಸ್ಟಾರ್ಟ್ ಆವು ನಮ್ಮ ಕ್ಲೈಮೇಟ್ ಅಂಚ ಎಂಚ ಉಂಡು ಅಪಗ ಮಕ್ಕಳು ನಮ್ಮ ಲೋಕಲ್ ಬಾಡಿ ಅಥಾರಿಟಿ ನಕಲು ಪರ್ಮಿಷನ್ ಕೊರ್ಪೇರು.
ಆಗಸ್ಟ್. ಹಾ ಹಾ ಓಕೆ.
ಐಟ್ ಬೊಕ್ಕ ಪೋದು ಬರ್ರೆ 10 ಡೇಸ್ ಉಂಡು, 10 ಡೇಸ್ 5 ಡೇಸ್ ಆಯ್ತು ಲೈಟ್ ಅಂಚ ಪೋದು ಬರ್ಪು.
ಹಾ ಓಕೆ. ಬೊಕ್ಕ ರೆಗ್ಯುಲರ್ ಉಂಟು ಆಗಸ್ಟ್ ಪೂರ ಆಯ್ತು ಬೊಕ್ಕ.
ಬೊಕ್ಕ regular regular regular
regular ಕಂಟಿನ್ಯೂ ಜೂನ್ ಮುಟ್ಟ ರೆಗ್ಯುಲರ್ ಉಂಟು.
ಅಪ್ಪನ ಜೂನ್ ಮುಟ್ಟ ನಿಕ್ಕೆಲ್ಲ ರೆಗ್ಯುಲರ್ ಉಂಟು ಸರ್ವಿಸ್.
ರೆಗ್ಯುಲರ್
regular regular.
ಅಪ್ಪನ ಇತ್ತೆ ಒಂಜಿ ನೆಕ್ಸ್ಟ್ 2 ತಿಂಗಳು ಇಜ್ಜಿ.
Monsoon holiday
21 ದಿನ.
ಜೂನ್ ಜುಲೈ ಇಜ್ಜಿ.
ಹಾ
21 ದಿನ ಇಜ್ಜಿ.
2 months
21 ದಿನ ಮೂಲ ಅವೈಲೇಬಲ್ ಇಜ್ಜಿ ಮೀನು.
21 ದಿನ ಇಜ್ಜಿ.
ಮಾರ್ಕೆಟ್ ಉಪ್ಪುಂಡು ಅವು ಪಿದೈದ ಫಿಶ್ ಅದೇ.
market.
ಮಾರ್ಕೆಟ್ ಅವು ಪಿದೆ ಕೇರಳ, ತಮಿಳ್ನಾಡು ಇಂಚಿ ಬರ್ಪ.
ಒಂದು ಮಾರ್ಕೆಟ್ 6 ಓ ಕ್ಲಾಕ್ ಸ್ಟಾರ್ಟ್ ಆಪುಂಡು, ಇದೇ ಮಾರ್ಕೆಟ್, ಬಾಕ್ಸ್ ಮಾರ್ಕೆಟ್ 6 o'clock,
ಪಿದೈದ ಮಾರ್ಕೆಟ್ 6 ಗಂಟೆಗೆ ಮುಲ್ಪ ಏಲಂಪುರ ಪಿನಿ ಕಡೆ ಬೇಗ.
4 o'clock start.
4 o'clock.
4 o'clock ಅಂಚ ಬೋಟ್ ಬರ್ಪಿನತ್ ಆಕ್ಚುಲಿ ಆಲ್ರೆಡಿ ರೆಡಿ ಪುಂಡು ಅಂಡ ಸೇಲ್ಸ್ಗೆ ಸ್ಟಾರ್ಟ್ 4 ಓ ಕ್ಲಾಕ್.
ಹಾ ದುಮ್ ಬತ್ತುಪ್ಪುನು 2 ಗಂಟೆ ಪೂರ. ಹಾ ಓಕೆ, ಸೊಲ್ಮೆಲು. ತುಲೆ ಈ ಟ್ರಕ್ ಒಂಜಿ ಜಿಂಜಿದ್ ಮದಿಮಲ್ ಪೋಂದುಂಡು ಒಡೆಗ ಎಕ್ಸ್ಪೋರ್ಟ್. ವಾವ್, ಸತ್ಯ ಆಸೆ ಆಪುಂಡು ಆತ ಮದಿಮಾಲ್ ತೂನಾಗ ಒಂಜಿ ಒಂಜಿ ಕಿಲೋ ಕೇಂದು ಕೊನೆಯ ನೆಕ್ ಬನ್ಪಿನಿ ಕಪ್ಪೆ ಕಪ್ಪೆ ಬೊಂಡಾಸ್ ಒನ್ ಪೇರು ತೂವೆರ ಚೂರು ಕಪ್ಪುಲೆ ಕೊಪ್ಪುಂಡು. ಈ ಮೆಟ್ ನಿಕ್ಲೆ ತೂವಲಿ ನಮ್ಮ Media ನೆಟ್ಟ ನಿಕ್ಲೆಗ್ ಮದಿಮಾಲ್ ಮದಿಮಾಲ್ದ ರಾಶಿ. ಇಂದು ವೇಸ್ಟ್ ಮೀನ ಅಂದು, ಇಂದು ವೇಸ್ಟೇ ಪುದರ್ದದೆ ಚಲ್ಟ್ ವೇಸ್ಟ್ ಮೀನಿಗೆ ಚಲ್ಟ್ ಅಂದು ತೂನಗಣೆ ಅಂತ ವೇಸ್ಟ್ ಲೆಕ್ಕ ಫೀಲ್ ಉಂಟು ನೆಟ್. ಸಬ್ಬಸ್ ವಿಡಿಯೋ ಕಲ್ಲೆ ಕಪ್ಪು ಬೊಂಡಸಲ್ಲೇ ಇದು ಕಪ್ಪೆ
ಕಪ್ಪೆ ಕಪ್ಪೆ
ಸಬ್ಬಸ್ ತೋಲಿ ತರ ಮರ ಕಪ್ಪೆ ಬೊಂಡ ಸುನ್ನೆಟೆ. ಇದು ಸೇಲ್ಗೆ ಎಕ್ಸ್ಪೋರ್ಟಾ ಎವಡೆ?
ಎಲ್ಲ ಎಕ್ಸ್ಪೋರ್ಟು ಎಲ್ಲ ಫ್ರಾನ್ಸ್, ಅಮೇರಿಕಾ, ಚೈನಾ ಅಪ್ಪನೆ ಹೈಯೆಸ್ಟ್ ರೇಟ್ 360, 350 kg.
ಹಾ ಸಬ್ಬಸ್ ಒಕ್ಕ 360 ಕೆಜಿಗೆ 350. ಅಬ್ಬಾ ದೇವ, ಈ ಮೀನು ಕೆಜಿಗೆ 350 ಬರೊಂದುಲ್ಲೇರು. ಫ್ರಾನ್ಸ್ ಬೊಕ್ಕ ಪಿದೇದ ದೇಶಕ್ಕೆ ಪೂರ ಎಕ್ಸ್ಪೋರ್ಟ್ ಆಪುನಿಗೆ ತೂವಲಿ. ಚಿಲ್ಲಿ ಪೂರ ಮಲ್ಪೆರ ಪಂತಿನ ಮೀನು ಅದೇ ಚಿಲ್ಲಿ ಎಲ್ಲ ಹಾಕೋಗೋರು ಚೆಲ್ಲಿ ಮೀನಲ್ಲಿ ಚೊಮ್ಮೆ ಬೆಲ್ಲಿ ಉಂಟು ಸೈಜಲ್ಲಿ.
ಬೆಲ್ಲದ ಅದು ಇದು ಕ್ವಾಲಿಟಿ ಉಂಟು, ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್.
ಹಾಂ ಓಕೆ ಓಕೆ
250, ಸೆಕೆಂಡ್ 250, ಥರ್ಡ್ 150.
ಹಾಂ ಓಕೆ. ಅದು ಪನ್ಪಿನ ನೆಟ್ ಕೆಲವು ಕ್ವಾಲಿಟೀಸ್ ಬರ್ಪುನಿಗೆ first quality, second quality, third. ಒಂದು ಫಸ್ಟ್ the 350, second the 250 ಕೆಜಿಗೆ, ಅಂಚನೆ ಥರ್ಡ್ ಕ್ವಾಲಿಟಿ 150 ಕೊರ್ಪೇರು.
ಬಲ ಬಲ ಬರ ಪಾಡಲೆ ಬಲ ಮಿಕ್ಸ್ ಪೂರ ಪಾಡೊಂದಿಲ್ಲ ಗ್ರೇಡಿಂಗ್ ಪೂರ
ಹಾಂ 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 ಎಡ್ಡೆ.
ಸೆಕೆಂಡ್.
ಅವು ನಂಗೆ ತೂವಲಿ ಬಕೆಟ್ ಪೂರ ಮಸ್ತ್ ತೋಜುಂತುಲೇ. ಅವು ಒಂಜೊಂಜಿ ಕ್ವಾಲಿಟಿ ಲೆಕ್ಕ, first quality, second quality, third quality. Export ಆಯರ ರೆಡಿ ಉಂಡು.
ಅವು ಪಂಡ ಇಂದು ವೇಸ್ಟ್ ನಾಲೆಜ್.
ಹಾಂ
ಅವು ಪೂರ ಫಿಶ್ ಮಿಲ್ ಬೋದು, ಫ್ಯಾಕ್ಟ್ರಿ ಬೋದು, ಅವು ಪೊಡಿ ಆದ್ ಸ್ಪಾಟ್ ಪ್ಯಾಕ್ ಆಪುಂಡು.
ಓಕೆ ಓಕೆ ಓಕೆ.
ಪೂರ ಎಕ್ಸ್ಪೋರ್ಟ್ ಅವು ಪೂರ. ಈರಗ ಮೀನ್ದ ಫುಡ್ ಬರ್ಪುಂಡು ಎಲ್ಲಿ ಎಲ್ಲಿ ಅವಲ ಆಪುಂಡು.
ಹಾಂ
ಬೊಕ್ಕ ಮರಕ್ಕೆ ಪೂರ ಪಾಡೋರತ್ತ ಅವಲ ಬೊಕ್ಕ ಪೂರಿ ಪೂರೈಕೆ ಆಪುಂಡು ಸಾಧಾರಣ ಐಟಮ್ ಉಂಟು.
ಪನ್ನೊಂದು ವೇಸ್ಟ್ ಅಂದತ್ತು ಎಂಕಲ್ ಕೇಂದ್ರ ಫಿಶ್ ಮಿಲ್ಗೆ ಅವು ವೇಸ್ಟ್ ಪನ್ಪೇರು.
ವೇಸ್ಟ್ ದಾಲ ಇಂದು ಇಂದು ಪಂಡ ಇಂದು ವೇಸ್ಟ್ ಮೀನು, ವೇಸ್ಟ್ ಮೀನು.
ಹಾಂ
ಅವು ಮೂಲು ಆಯಿ ಪೋದು ಪೌಡರ್ ಆದ್ ಪ್ಯಾಕಿಂಗ್ ಅದು ಎಕ್ಸ್ಪೋರ್ಟ್ ಆಪುಂಡು.
ಹಾಂ ಹಾಂ ಹಾಂ
ಬೊಕ್ಕ ಬೊಕ್ಕೊಂಜಿ ಬೂತಾಯಿ ಬರ್ಪುಂಡು. ಅವು ಟಾಪ್, ಅವು ಪಂಡ ಆಯಿಲ್ ಪೋಪುಂಡು. ಐಟ್ ಜಾಸ್ತಿ ರೇಟ್. ಅವುಲ ಎಕ್ಸ್ಪೋರ್ಟ್ ಬೂತಾಯಿ ಅವುಲ ಎಕ್ಸ್ಪೋರ್ಟ್.
ಬೂತಾಯಿ. ಓಕೆ ಪನ ಈ ಮಂತ್ ಎಂಡ್ ಅತೆ
ಆಂಡ್ ಕೂಡ ಒಂಜಿ 3 ದಿನ ಆತು.
ಅಡೆಗೆ ಮುಗೀನ್ ಬೊಕ್ಕ ಆಗಸ್ಟಿಗೆ.
ಅದೇ ಬಗ್ಗೆ ಕೂಡ ನೆಕ್ಸ್ಟ್ ಆಗಸ್ಟ್.
ಕೊಂತಿಯಾ ಯಾವುದು ಮೀನಿದು?
ಪುದರ್ ಪುದರ್.
ಏ ಇದೆಂದ್ರೆ ಮೀನು
ಹಿಂದಕ್ಕೆ.
ಅಲ್ಲ, ಎಂದ್ರೆ ಮೀನು ಎಂದಿದ್ರು?
ಇದು ಆರೋಲ್ ಸರಿ ಆರೋಲ್.
ಆರೋಲ್.
ಆರು ಆರೋಲ್ ಐಕೆ ಮಲ್ಲಕ್ಕೆ ಜಾಸ್ತಿ ಉಂಟು.
ಆರೋಲ್.
ಇದು ಮಲ್ಲ ಉಂಟು.
ಹಾ, ಆರೋಲ್.
ಮಲ್ಲಾಂಡ 250 ಉಂಟು ಕೆಜಿಗೆ ನೆಕ್.
ಅಂದೆ ಇತ್ತೆ ನೆಕ್ಕಾಂಡ
ಹಾಂ, ಇಂದು ಕಾಲೇಜ್ 20 ರೂಪಾಯಿ ಕೆಜಿ.
ಕೆಜಿಗೆ 20 ರೂಪಾಯಿ. ಇದು ಕೊನಪೆರ ಕುಡ್ಲಾಡು
ಇಂದು ತೇರ್ ತಿನ್ಪುಜೇರು. ಇದು ಪೂರ ಐಕೆ ಮಿಷನ್ಗೆ, ಫಿಶ್ ಮಿಲ್ಗೆ.
ಅಂದ್ಲ ಪೊಡಿಯಾರ. ಓಕೆ ಓಕೆ ಓಕೆ. ಆರೋಲ್ ಮೀನಿಗೆ ಎಲ್ಲೆಲ್ಲಿ ಒಂದು ಅಂಚ ಅದೊಂದು ಮೂಲೆ ದೆತೊನು ಜರಿ ಅನ್ಲ ತೂತು ಜಿನಿ ತಿನ್ಪುನ ಕುಡ್ಲಾಡು.
ಈ ಐದು ಲೆವೆಲ್ ಐದು ಡಾಗ್ ಲೆವೆಲ್ ಎಂಕೆಲ್ಲ ಕಂಪನಿ ಪೂರ ವೆರೈಟಿ ಉಂಟು.
ಹಾ
ಡಾಗ್ ಉಂಟು ಮಾಡಿ ಐದು ಲೆವೆಲ್ ಅವ್ರು ಪೂರ ಬಂಡಸ್ ಪೂರ ಉಂಟು.
ಹಾ ಅಂದೆ ಪೋಯ್ ಬಾರು.
ಹಿಂದಕ್ಕೆ ರೇಟ್ ಪೂರ ಇದು ಪೂರ ಟೋಟಲ್ ಫಿಶ್ ಮಿಲ್ ಎಲ್ಲ ಪೊಡಿ ಪೊಡಿ ದಪ್ಪಮೆ ಪ್ಯಾಕೆಟ್ ಐದು ಪ್ಯಾಕೆಟ್ ಸ್ಪಾಟ್ಲೆ.
ಹಾ ಎಲ್ಲ ಪೊಡಿಯೇ. ಓ ಅದು ಪನ್ಪಿನ ಒಂದು ಪೂರ ಇತ್ತ ರೆಡಿ ಆದಿತ್ತ ಪೋದು ಪೊಡಿ ಆಪುನ ಮೀನು ಒಂದು ಪೂರ ಪ್ಯಾಕೆಟ್ ಆಪುಂಡು. ದಾದನ ಒಂಜಿ ಪರ್ಪಸ್ಗೆ ಯೂಸ್ ಆವು. ಏ ಅದು ವೇಸ್ಟಾ?
ಚಾನಲ್ ಚಾನಲ್ ಏದು ವೇಸ್ಟ್ ಇಲ್ಲ, ಊರು ಏದು ವೇಸ್ಟ್ ಇಲ್ಲ.
ಇದು ಇದು ಪೋಂಡು
ಹಾ ಅಲ್ಲ ತಿನ್ನಗಲ್ಲ ಅದು.
ಇದು ತಿನ್ನೋಗುದು ತಿನ್ನು.
ಹಾ
ಇದು ಮೆಡ್ರಾಸ್ ಬೋಡು
ತಿಂಡಾರ
ಅದು ಸೇಮ್ ಅದೇ ಸೇಮ್ ಲೆಗ್ ಪೀಸ್ ಚಿಕನ್.
ಪಕ್ಕ ಪೇರೆಂದ್ರೆ
ಅದೇ ಮ್ಯಾಕ್ರೋ ಇಂಗ್ಲೀಷ್
ಇದು ತೊಂದೆ ತೊಂದೆ ತೊಂದೆ
ತೊಂದೆ ತೊಂದೆ.
ಇಲ್ಲ ಅಂತ ಜನರು.
ಇಂಗ್ಲೀಷ್ ಸಾರ್ ಇದೆ.
ಹಬ್ಬ
ಮೈನ್ ಇನ್ಚಾರ್ಜ್.
ಇದ್ರ ಪೇರೆಂದ್ರೆ ಚಂದನಿಯ ತೊಂದೆ.
ಅದು ತೊಂದೆ ತೊಂದೆ ತೊಂದೆ.
ಒಂದು ಮೀನ್ದ ಬದರ ತೊಂದೆ ತೊಲೆ ಕಟ್ಟಿಂಗ್ ಅದು ಒಂದು ವೇಸ್ಟ್ ಆಕ್ಚುಲಿ.
ಇದು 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 ವೇಸ್ಟ್ ಬೋಡು. ಇದು ಕಟ್ಟಿಂಗ್ ಇದು ಬೋಂಡು.
ಒಂದು ಕಟ್ಟಿಂಗ್ ಅದು ಮಡ್ರಾಸ್ಗೆ ಎಕ್ಸ್ಪೋರ್ಟ್ ಆಪುಂಡು ಅವು ತಿನ್ಪೇರ್ಗೆ.
ಇದು ಹೌದು ಐದು ಹೌದು ಪಾಚಿ ಇನ್ನು ಮಾತ್ರ ಅವು ವೇಸ್ಟ್ ಪೂರ ಇದು
ಓ ಅವು ಅವು ವೇಸ್ಟಾ? ಓಕೆ ಓಕೆ ತಿನ್ಪಿನ ಒಂದು
ಈ ತೆಟ್ಟು ಪಾಯ್ಸನ್ ಉಂಟು ನೆಟ್.
ಕಟ್ Head day.
ಹಾಂ, ಹೆಡ್ ಪಾಯ್ಸನ್ ಉಪ್ಪು.
ಹಾ ಓಕೆ, I can separate ಮಲ್ಪುನ್.
ಅದಕ್ಕೆ ಸಪ್ರೇಟ್ ಅಲ್ಪುಂಡು
ಮುಖ ಬರಲಿ.
ಓಕೆ ಫುಲ್ ಬರ್ಪುನ್. ಸೊ ಆರು ಪನ್ಪಿನ್ ನೆಟ್ ತರೆಟ್ ಪಾಯ್ಸನ್ ಉಪ್ಪುನ ಹತ್ರ ತರೇನು ಸಪ್ರೇಟ್ ಮಂತದ ಆಯ್ತಾ, ಬಾಕಿದ ಪಾರ್ಟ್ಸ್ ತಿನ್ನೋ ಅಲ್ಲಿಂದ ಅದೇ.
ಪಾಯ್ಸನ್ ತರನೇ ಕಟ್
ಓಕೆ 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 ಸೊಲ್ಮೆಲು ಒಂಜಿ ತಾರೀಕು ಲಾಸ್ಟ್.
31st ಪೂರ ಬತ್ತಾವಡು ಓ ರಾತ್ರಿಗೆ.
ಹಾ ಹಾ ಆಯ್ತು ಬೊಕ್ಕ 2 ತಿಂಗಳು ದಾಲೆಜ್ಜಿ
ಹಾಂ, ಆಯ್ತು, 2 ತಿಂಗಳು ರೆಸ್ಟ್ ಫುಲ್ಲು.
ಗೊಬ್ಬರ ಗೊಬ್ಬರ ಗೊಬ್ಬರ.
ತಿಕ್ಕದನಿ
ಆರ್ ಕಟ್ಟಿಂಗ್ ಮಲ್ಪನ ರೆಕಾರ್ಡ್ ಮಲ್ಪ.
ಚಾನಲ್ ಹಿಂದಕ್ಕೆ namma media
ಮಲ್ತೆ ಮಲ್ತೆ ನಮ್ಮ Media ವಿಡಿಯೋ ಬಂಡ ನಾಲ್ಕಲ್ಲಿ ನೋಕರು ನಮ್ಮ Media ಮೇರ್ ಬೋರ್ದ ಓನರ್ಗೆ
ಬಂಡೆಪ್ಪ ಇದು ಓನರ್
ನೇರಲ್ಲೇ
ಅಂದ್ರೆ ಹೋಗ್ತು ಬೋರ್ದ ಬೋರ್ದ ಅವನು ಮೊಹಮ್ಮದ್ ಅವು ಅವು ಎಲೆ.
ಓಲು UN Mohammed
ಹಾಂ, UN Mohammed.
ಅತ್ ಮೆರ್ನ ಬೋರ್ದ ಬರ ಮೂಲ್ ಸೇಲ್ ಆತ್.
ಪೂರ ಮೂಲೆ ಮುಲ್ತ ಪಂಡ ಕಂಪನಿಯಲ್ಲಿ ಪುಂಡು ದೆತ್ತು ಕಡ್ಪುಂಡು ಮುಖದ ಮೂಲು ಕೊರ್ದು ಹೋಗ್ಬೇಕು.
ಹಾ ಈರು
ಎಂಗ್ಲೆಲ್ಲ ಕಂಪನಿ ಬನ್ನಿ ಒಳ್ಳೆ ಬನ್ನಿ ಕೇಸು ಎಂಗ್ಲ ಸಪ್ರೇಟ್.
ಹಾ ಪುಲ್ಯ ಕಾಂಡ ಎಡೆ ಬತ್ತಡ ತರ ಮರ ಮೀನು.
ಹೌದು ತರ.
ದಾದೆ?
ಅವು ಎಕ್ಸ್ಪೋರ್ಟ್ ಅವು ಪರ್ ಕೆಜಿ 280.
280?
280 per KG.
ಪುದರ್ ದಾದೆ?
ಅವು ಬ್ಯಾಟ್, ವೈಟ್ ಬ್ಯಾಟ್.
ವೈಟ್ ಬ್ಯಾಟ್ ಮೀನಿಗೆ ತುಲೆ ಕೆಜಿಗ್ 280 ಬಂಡೇರು.
ಪರ್ ಕೆಜಿ. ಇಂದು ಎಕ್ಸ್ಪೋರ್ಟ್.
ಒಂದು ಎಕ್ಸ್ಪೋರ್ಟ್, ಲೋಕಲ್ ಕುಡ್ಲಗತ್ತು.
ಇಂದು ಅವು ತಿನ್ನೇರನೆ.
ಅದು ಬ್ಯಾಟ್ ಮೀನು ಫಿಕ್ಸ್ ಹಾಕಿ.
White bat.
White bat.
ಹಾಂ, ఒక ಗ್ರೀನ್ ಬ್ಯಾಟ್ ಬರ್ಬೋದು ಅವು ಮಲ್ಲ, ಅವಲ 250 ಕೆಜಿ.
250.
ಹಾಂ, ಇದು ಪೂರ ಎಕ್ಸ್ಪೋರ್ಟ್.
ದೆಂಚ ಕೈತು ತಿನ್ಪುನ?
ಹಾಂ.
ಕೈತು ತಿನ್ಪುನ್ ಫ್ರೈ.
ಅವು ಫ್ರೈ ಮಾಡ್ತಾರೆ.
ಮಿನಿ ಪಾಪ್ಲೆಟ್.
ಏನಿದೆ ಪಾಪ್ಲೆಟ್.
ಹಾ ಹಾ ಹಾ.
ಸೇಮ್ ಐತನೆ ಪಾಪ್ಲೆಟ್ ಎಷ್ಟು ಅವು ಅವು ಬ್ಯಾತ ರೇಟ್ ಐಕ್ ಕಾಸ್ಟ್ ಉಂಟು ಪಾಪ್ಲೆಟ್ಗೆ.
ಹಾ ಹಾ.
ಪಾಪ್ಲೆಟ್ 1500 ಉಂಟು.
ಓ.
ಅದೇ ಕಂಪನಿ, ಬಾರ ಕಂಪನಿ. ಎಸ್, ಇದು ಪೂರ ಎಕ್ಸ್ಪೋರ್ಟ್, ಪೂರ ಕ್ವಾಲಿಟಿ ಬಳೆ.
ಇದು ಪೂರ.
CF cuttle fish.
O.
Per KG 350. ಈ ರೌಲ್ ತೋಪೈನ ಇಂದ.
ಉಂಡುವಾ? ಹಾ ಹಾ ಹಾ. ಕಪ್ಪು ಒಂದು. ಹಾ.
ಎಂಕಲ ಪೂರ ವರ್ಕರ್ಸ್ ಎಂಬೇರೆ ಎಂಕಲ ಇಂದತ್ತ ಮೈನ್ ಯಾರು ವರ್ಕರ್ಸ್ ವರ್ಕ್.
ನಿಕಲ್ನ ಟೀಮ್ ಮೆಂಬರಾ?
ಹಾ.
ನಿಕಲ್ನ ಟೀಮ್ ಮೆಂಬರ್.
ಟೀಮ್ ಮೆಂಬರ್ ಎಂಕಲ ಪೂರ.
ಇದು ಕೊಚ್ಚಿಗೆ ಬಂದುಂಡಿತ್ತೆ ನಿಕಲ್ನ.
ಕೊಚ್ಚಿ ಬಂದು ಅವಳು ಕ್ಲೀನ್ ಆದ ಅಲ್ತದ್ದು ಸಿಪ್ಪುಡು ಪೋಪುಡು ಎಕ್ಸ್ಪೋರ್ಟ್ ಪೂರ ಚೈನಾ, ಫ್ರಾನ್ಸ್, ಅಮೇರಿಕಾ.
ಕೊಚ್ಚಿಗೆ. ಓ, ಅದು ಮನ ಕೊಚ್ಚಿಗೆ ಹತ್ತು ಕೊಚ್ಚಿರ್ದು ಕೂಡ ಹಂಚಿ ಪೋಪುಂಡು.
ಆ ಕೊಚ್ಚಿದ್ದು ಅವ್ರು ಕ್ಲೀನ್ ಆದ ಪೋಪುಡು.
ಹಾ, ಮೇರ್ ಪನ್ಪಿನವೇ ಒಂದು ಫಿಶ್ ಪೂರ ಮೂಲು.
ಅಲ್ಲಿ ಕೊಚ್ಚಿಡು ಪೋಪುನ ಅವ್ರು ಕ್ಲೀನ್ ಆದ ಪೋಪುಡು.
ಹಾ, ಮೇರ್ ಪನ್ಪಿನವೇ ಮೂಲು ಐಸ್ ಪೂರ ಪಾರ್ದು ಫಿಶ್ ಪೋಂದುಂಟುಲೆ ಮುಕ್ಕಲ್ನ ಪೂರ ಕೊಚ್ಚಿಗೆ ಪೋಪುಂಡು ಗಾಡಿಡು, ಬೊಕ ಕೊಚ್ಚಿರ್ದು ಎಕ್ಸ್ಪೋರ್ಟ್ ಆಪುಂಡು.
ಇದು ಸ್ಕುಟ್ ಬಂಡಾಸ್.
ಬೊಂಡ.
ನೆಕ್ ಮಲ್ಲೆಕ್ 250, 300 ಉಂಟು, 300.
ಅಂದೆ.
ಇದು ಮೂಲು ತಿನ್ಪೇರು.
ಹಾ, ಅದು ನಮ್ಮ ಇಲ್ಲ ಬರ್ಪುಂಡು ಇಂಚ ಆರ್ಡರ್.
ಇಲ್ಲ. ನಮ್ಮ ಮಲ್ಲ.
ಸೇಮ್ ಅದೇ.
ಮಲ್ಲ, ಇದು ಮಲ್ಲ.
ಚೂರು ಮಲ್ಲ ಬೊಂಡಾಸು.
ಇದು 300 ಪರ್ ಕೆಜಿ. ಇದು 250. ಅವು ಸೆಕೆಂಡ್, ಅವು ಥರ್ಡ್, ಐಕ್ 120 ರೂಪಾಯಿ.
ಅವು ಸೆಕೆಂಡ್ ಥರ್ಡ್ ಬಂದ್ ಪರತ್ತ ಎಂಚ ಗೊತ್ತಾಪಿನಿ?
ಅವು ಕ್ವಾಲಿಟಿ ಅವು ಮಲ್ಲ ಸೈಜ್ ಗೊತ್ತಾಗ್ತದೆ ಮಲ್ಲತೆ.
ಹಾ.
ಇನ್ನು ಮಲ್ಲ.
ಆ ಸೈಜ್ಗೆ ಇರ್ ಪನ್ಪಿನಿ.
ಸೈಜ್ ಇನ್ನು ಎಲ್ಲಿಯ?
ಆ ಈ ಸೈಜ್ 250 150 ಪೂರ ಆಪಿನಿ ಸೈಜ್ ನಮಿತ್ತು.
ನಿಕ್ ಇದು ಕೌಂಟ್ ಉಂಟಾ? ಕೌಂಟ್ ಉಂಟಾ? ಇಂದು 300 ರೂಪಾಯಿ, ಇಂದು 250.
250. ತೂನಾಗ ನಿಕ್ಲೆಗ್ ಆಸೆ ಒಂದು ಪುಸ್ತ ದಕ್ಕೆಗ್ ಬಲೆ ದಿಕ್ವೇರ್ ಮುಲ್ಪ ಬತ್ತಂಡ. ಇದು ಆಕ್ಚುಲಿ ಮೂಲು ನಾರ್ಮಲ್ ಸೇಲ್ ಆತೊಂದು ಎಕ್ಸ್ಪೋರ್ಟ್ ಈತ್ ಜಾಗೆ.
ಇನ್ನು ಮೂಲೆ ಇನ್ನು ಪಾಪು ಇಂದು ಜಾಗ ಇಂದು ಉಂಟು ಬಂಡಸ್ಪರ ಮೂಲು ಕೊರ್ಪು ಜನ ಪೂರ ಕೊಚ್ಚಿಗೆ ಐಸ್ ಬಂದು ಅಲ್ಲೇ ಐಸ್ ಆಪುನಲ್ಲೇ ಅವು ಐಸ್ ಪೋಪುನಲ್ಲೇ.
ಹಾ, ಪೂರ ಎಕ್ಸ್ಪೋರ್ಟ್. ಹಾ ಹಾ ಹಾ.
ಒಬ್ಬರಲ್ಲೇ ಲೋಕಲ್ ಸರ್, ಅವ್ರು
ಅಲ್ಪ ಲೋಕಲ್ ಸೇಲ್.
ಅವ್ರು ಪೂರ ಮೀನು.
ಎಕ್ಸ್ಪೋರ್ಟ್ ಇದೆ, ಎಕ್ಸ್ಪೋರ್ಟ್.
ಒಂದು ಪೂರ ಎಕ್ಸ್ಪೋರ್ಟ್.
ಇದು ಪೂರ ಎಕ್ಸ್ಪೋರ್ಟ್ the.
ಏನಾರ ಬರ್ತದೆ ಏನಾರ ಬರ್ತದೆ ಕೇಂದ್ರ.
ಎಂಕ್ಲೆಗ್ ಮಸ್ತ್ ಇನ್ಫಾರ್ಮೇಶನ್ ಕೊರಿಯರ್ ಮುಲ್ತ ತಕ್ಕ ಮಟ್ಟಿಗೆ ಸಮಾಜ ಬಾಯಿ ಬಂದು ದಕ್ಕೆಗೆ ಬತ್ನ ಮೇರ್ಲ ತಿಕ್ವೇರ್ ನೆಟೆ. Thanks. ಪೂರ ಸೇಲ್ the ಮೀನ್ ಪುಲ್ಯಕಾಂಡೆ ಬತ್ತನೊಂಜಿ ದಕ್ಕೆದ ವೈಬ್ ಬ್ಯಾತ್ ಆತ. How you feeling? Awesome. ಯಾಕಡೆ ತೂಯಿನತ ಬ್ಯಾಟ್ ಫಿಶ್ ಅತ. ಪುಲ್ಯಕಾಂಡೆ ಲಕೊಂಬತ್ತನ ಮೀನ್ ದೆಪ್ಪುನೊಟ್ಟಿಗೆ ಒಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್ ಅತ. ಈ ನಮ್ಮನೆ ಮೀನ್ ಪೂರ ತೂಪುನೊಂಜಿ ಖುಷಿ ಆಪುಂಡು. ತರಬೂತಾಯ ಅಂದ ಆಮೇತ ಅತ್ತ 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 ಪೂರ ಮಿಕ್ಸ್ ಪೂರ ಕುಡಾರ ಪೊಡಿ ಆಯರ ಪೋವೊಂದುಂಡು ಮೀನ್. ಎಸ್, ಒಂದು ಪೂರ ಲೋಕಲ್ ಮಾರ್ಕೆಟ್ ತುಲೆ ಬಣ್ಣಗೊಂತ ಕಡೆಸಿನ ಅದು ஒரு ರೌಂಡ್ ಪೋಯ್ಟ್ ಬಂದೆ. ಮೂಲು ಆಕ್ಚುಲಿ ಲೋಕಲ್ ಸೇಲ್ ಆವೊಂದುಂಡು. ಎಂಕುಲು ಎಕಡೆ ಪೂರ ತೂಯಿನ ಮೀನು ಪೂರ ಎಕ್ಸ್ಪೋರ್ಟ್ ಆಪಿನ ಮೀನು ಮೂಲು ತುಲೆ. ಎಂಚ? ಹಾ, ಅವು ಗೊತ್ತಾ ಎಂಚ ಕಿಲೋ? ಡಿಸ್ಕೋ ಮೀನುಂಡು ತುಲೆ, ಫ್ರೆಶ್ 150 ಕೆಜಿ. ಓಕೆ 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 ಅಲ್ಲ ಪೋಯ್. ವಾವ್, ಸೈಜ್ ಇಂದೋ ಮೀನ್ದನಿ ಮೆಲ್ಗೆ ಒಂದುಲ್ಲ ಇಂದು ಈ ಮೇತ ಟ್ಯಾಡೆ ಸಬ್ಬ ದೇವ. ಕೆಜಿಗೆ ಎಂಚ? ಒಂದು 500. ಈ ಮೇತ 150ನಾ? ಹಾ, ಸಾಬಾಸ್. ಮೇಡಮ್ ಜಂಜಿಗೆ ಎಂಚ?
250 ரூபா.
ಹಾ, 205 ರೂಪಾಯಿ.
ஆமாம்.
ಇಂಗ್ಲೀಷ್ ಜಂಜಿಗೆ ಎಂಚ ದನಿ?
செஞ்சு செஞ்சு.
ಎಂಚ? 250.
ஆ, 250.
ವಾಯತ ವಾಯ್ ವಾಯ್.
வாங்கய்யா.
ಫ್ಲವರ್ ಎಟ್ಟಿ
ಕೆಜಿ 450.
450ಗೆ. ಜೀಬ್ರಾ ಎಟ್ಟಿಯಾ? ಟೈಗರ್ ಎಟ್ಟಿ ಆರ್ ಜೀಬ್ರಾ ಬಂಡೇರು ಜೀವ ಇಜ್ಜತೆ. ಜೀಬ್ರಾ ಎಟ್ಟಿಯಾ? ಸರಿಯಾ?
ಆರು ಆರು ಆರು
ಜೀಬ್ರಾ ಎಟ್ಟಿ ಜನ ಪಂಡೇರು ಜೀಬ್ರಾ ಎಟ್ಟಿಗೆ ಯಾರು ಪಂಡೇರು ಟೈಗರ್ ಎಟ್ಟಿಂದು. ಈ ಬಿರಿಯಾನಿ ಪೂರ ಮಲ್ಪೆರ ಮಾತ್ರ ನೆಕ್ಸ್ಟ್ ಲೆವೆಲ್ ಮೀನು ಬಿರಿಯಾನಿ ಮಲ್ಪೆರ. ವಿಡಿಯೋ ಬರ್ಪರ ಎಲ್ಲ ತುಲೆ ನಮ್ಮ Media.
ಧನ್ಯ, ಅದು ಎತ್ತರ ಕಿಲೋ ಉಂಡು? ಅದು ಎತ್ತರ ಕಿಲೋ ಉಂಡು?
ಅದು ಎಟ್ಟು ಒಲಿಮ ಕೆಜಿ.
ಒಲಿಂಬ ಕಿಲೋ. ಅದಿದ್ದಲ್ಲೇ ಅಂಜಲ್ ಅಂಜಲಿಯಾ?
ಅಂಜಲ್ ಅಂಜಲ್.
ಅದು ಅದು ಮೆಲ್ಗ್ ಈ ಮೆತ್ತ ಮೆಲ್ಗ್, ಆ ಮೆತ್ತ ಅಂಜಲ್.
ಮೆಲ್ಗೆ ಮೆಲ್ಗೆ.
ಕಿಲೋಗೆ ಹೆಂಗನೆ ಅದು?
ಇದು 1400.
ಕಿಲೋಗು
ಇದು 600 ರೂಪಾಯಿ ಕೆಜಿ.
ಮೆಲ್ಗ್ 600. ಇದು ಚಚೇರಿ ಅಂಜಲಲ್ಲಿ ಒಂದು ಕಿಲೋಗು 1400 ಬಂಡೇರು. ಒಂದು ಬರ್ತದೆ 1400. ಪೂರ ಸೇಮೆ. ಒಂಜಿ ಕಂತರ ಒಂಜಿ ಕಮ್ಮಿಡ್ಲು ಒಂಜಿ.
ಆಯ್ತಾ ಆಯ್ತಾ ಮೇಲೆ.
ಆಯ್ತು ದನಿ, thanks. ನಾಲ್ಕಲ್ಲಿ ವಿಡಿಯೋಲಿ ಇಕ್ಕಿರಾರು. ಮೆಲ್ಗ್ ಮೆಲ್ಗ್ ಇಜ್ಜಿ ತೊಂದರೆ ಇಜ್ಜಿ, ಸಪ್ರೇಟ್. ಮೆಲ್ಗ್ ಮೀನು ಎತ್ತರ ಕಿಲೋಗು? 500 ರೂಪಾಯಿ ಕಿಲೋಗು. ಕಾಯ್ತು ತಿಂಡ ಮಾತ್ರ ನೆಕ್ಸ್ಟ್ ಲೆವೆಲ್. ಹಾ ರೋಜ್ ತೂವಲಿ ಫಿಶ್ ಕಟ್ಟಿಂಗ್ ಅವನುಂಡು. ದಕ್ಕೆ ನಾವು ಮೀನ್ ದೆತ್ತದ ನಂಗೆ ಇಲ್ಲಲ್ಕೊಂದು ಕಟ್ ಮಲ್ಪರೆ ಕಷ್ಟ ಅಂದ ಆಂಡ ಮೂಲ್ ಫಿಶ್ ಕಟ್ಟಿಂಗ್ ಮಲ್ಪೆರೆ ಕಿಲೋಗೆ 20 ರೂಪಾಯಿ ದೆತ್ತೊನ್ವೇರು. ತೊಂದರೆ ಜತ ಫೇರ್ ಪ್ರೈಸ್. 20 ರುಪೀಸಿಗೆ ಶೋಕ್ ಫಿಶ್ ಕಟ್ ಮಂತ್ ಕೊರ್ಪೇರು. ಫ್ಲಾಟ್ ದಾಕ್ಲೆಗ್ ಪೂರ ಯೂಸ್ಫುಲ್ ಯಾ ಪೂರ ಪೂರ ದಯಬನ ಅದ ಮೀನನ್ನು ಕಟ್ ಮಂತ್ ಕೊರಿಯರ್ಡು ಒಂಜಿ ಮಲ್ಲ ಉಪಕಾರ. 20 ರೂಪಾಯಿ is not bad ಅದ. ಸೊ ನಮ್ಮ ಇನಿ ದಕ್ಕೆಗೆ ಬತ್ತು ಮುಲ್ತೊಂಜಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊರಿಯ. ಮೈನ್ ವಿಷಯ ದಾದ ಪಂಡ ಈ ಮಂತ್ ಮೇ ಎಂಡ್ ಬೊಕ ಬರ್ಸ ಐನೇರ್ದ ಹತ್ರ ಮುಲ್ಪ ಬೋಟಿಂಗ್ ಪೂರ ಪೋಪುಜಿ. ಸೊ ಮುಲ್ಪ ಅರ ಮಾರ್ಕೆಟ್ ಅವೈಲೇಬಲ್ ಉಪ್ಪು ನಿಕ್ಲೆ ಬರೋಲಿ ಫಿಶ್ನ ದೆತೊನೊಲಿ. ಎಡ್ಡೆ ಒಂಜಿ ಆಂಬಿಯನ್ಸ್ ಉಂಡು ಕಾಣೆ ಬತ್ತನ ಮುಲ್ಪ ಒಂಜಿ ಕಮ್ಮಿಡ್ ಎಡ್ಡೆ ಮೀನ್ ತಿಕ್ಕೊಂಡು ಫ್ರೆಶ್ ಫಿಶ್ ತಿಕ್ಕೊಂಡು. ಸೊ ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆದಿತ್ತಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಯಾಪಲ ಸಪೋರ್ಟ್ ಉಪ್ಪಡು. Bye guys.